Guys, welcome back to my channel. Guys, ಎಲ್ಲ ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಗುಡ್. ಗೈಸ್, ಕೋಳಿ ಕೊಕೋ ಅಂತ ಮಾಡ್ತಾ ಇದೆ, ಆದರೆ ಬಟ್ ಇದು ಬೆಳಗ್ಗೆ ಅಲ್ಲ, ಸಂಜೆ ಕೂಡ ಅಲ್ಲ, ಇದು ಮಧ್ಯಾಹ್ನ. ಓಕೆ, ಮತ್ತು ಗೈಸ್, ಸ್ವಲ್ಪ ಮಳೆ ಕಡಿಮೆ ಉಂಟು. ಹಾಗೆ ಹಾಗೆ ಏನು ವಿಷಯ ಅಂತ ಹೇಳಿದರೆ ಗೈಸ್, ಎಂತ ನಿನ್ನೆ ಎಸ್ಟರ್ಡೇ ನಾನು prawns ಕಬ್ಸ ಮಾಡಿದ್ದೆ. ಮಾಶಾಲ್ಲ, ತುಂಬ ಟೇಸ್ಟಿಯಾಗಿತ್ತು, ನೈಟ್ ಮಾಡಿದ್ದು. ಬಟ್ ನಾನು ಅದಕ್ಕೆ ಇಂಟ್ರೋ ಕೂಡ ಕೊಡಲಿಲ್ಲ ಇತ್ತು, ಮತ್ತು ಅದರ ವಿಷಯದಲ್ಲಿ ಮಾತಾಡಲಿಲ್ಲ ಕೂಡ ಇಲ್ಲ ಇತ್ತು. ಸೊ ಹಾಗಾಗಿ ನಾನು ಸ್ವಲ್ಪ ವ್ಲಾಗ್ ಕಂಪ್ಲೀಟ್ ಮಾಡುವ ಅಂತೇಳಿ ಬಂದಿದ್ದು. ನೀವು ಫಸ್ಟಿಗೆ ರೆಸಿಪೀಸ್ ಎಲ್ಲ ನೋಡಿ ಬನ್ನಿ, ಓಕೆ? ಆಮೇಲೆ ನಾವು ಮಾತಾಡುವ. ಗೈಸ್, ಇಲ್ಲಿ ನೋಡಿ ಅಂತೆ ಚೆನ್ನಾಗಿ ವಾಶ್ ಮಾಡಿ ಇಟ್ಟಂಥ ಎಟ್ಟಿಗೆ ಉಂಟಲ್ಲ, ನಾನು ಇವಾಗ ಎರಡು ಆನಿಯನ್, ಒಂದು ಟೊಮೆಟೊ ಮತ್ತು ಒಂದು ಗ್ರೀನ್ ಚಿಲ್ಲಿ ಮತ್ತು ಕೊತ್ತಂಬರಿ ಸೊಪ್ಪು ಕಟ್ ಮಾಡಲಿಲ್ಲ, ಅಲ್ಲಿ ಇಟ್ಟಿದ್ದೇನೆ ಸೈಡಲ್ಲಿ. ಇವಾಗ ಒಂದು ಕುಕ್ಕರ್ಗೆ ಉಂಟಲ್ಲ, ವಾಟರೆಲ್ಲ ಡ್ರೈ ಆದಮೇಲೆ ಆಯಿಲ್ ಹಾಕಬೇಕು. ಆಯಿಲ್ ಹಾಕಿದ ಮೇಲೆ ಆನಿಯನ್ ಹಾಕಿ, ಆನಿಯನ್ ಹಾಕಿದ ಮೇಲೆ ಟೊಮೆಟೊ ಮತ್ತು ಗ್ರೀನ್ ಚಿಲ್ಲಿ ಹಾಕಿ, ಅದಕ್ಕೆ ಸಾಲ್ಟ್ ಹಾಕಿ ಚೆನ್ನಾಗಿ ಈ ಥರ ಈ ಥರ ಮಾಡಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಆದಮೇಲೆ ಉಂಟಲ್ಲ ಗೈಸ್, ಇಲ್ಲಿ ನೋಡಿ ಪೊಗೆ ನೋಡಿ, ಪೊಗೆ ನೋಡಿದ್ರಾ? ಹಾಗೆ ಇಲ್ಲಿ ಸಲ್ಮಾನ್ ಅವರು ಬಂದು ಕೂತ್ಕೊಂಡು ಶನ್ಸನ್ ಹತ್ರ ಇದು ಮಾಡ್ತಾ ಇದ್ರು. ಶನ್ಸನ್ ನಿದ್ದೆಯಿಂದ ಎದ್ದು ಬಂದು ಮತ್ತು ಸಲ್ಮಾನ್ ಅವ್ರ ಮತ್ತು ಜೊತೆಯಲ್ಲಿ ಸ್ವಲ್ಪ ಏನೆಲ್ಲ ತಿನ್ಕೊಂಡು ಸ್ವಲ್ಪ ಇದು ಮಾಡ್ತಾ ಇದ್ದಲ್ಲಿ, ಅಂದರೆ ನನ್ನನ್ನು ನೋಡಿಕೊಂಡು ಯಾವಾಗ ನನ್ನ ಜೊತೆ ಬರಲಿ ಅಂತೇಳಿ. ಹಾಗೆ ಸಲ್ಮಾನ್ ಅವರಿಗೆ ವಿಡಿಯೋ ಮಾಡ್ತೇನೆ ಅಂತ ಗೊತ್ತಿರಲಿಲ್ಲ, ಹಾಗೆ ಸುಮ್ಮನೆ ನೋಡ್ತಾ ಬಾಕಿ ಆದರು. ಹಾಗೆ ಗೈಸ್, ಇದು ಚೆನ್ನಾಗಿ ನೋಡಿ ಸಾಫ್ಟ್ ಆಗ್ತಾ ಬಂತು, ಚೆನ್ನಾಗಿ ಫ್ರೈ ಮಾಡ್ತಾ ಮಾಡ್ತಾ. ಆಮೇಲೆ ಅದಕ್ಕೆ ನಾವು ಇಂಜಿ ಬೆಳ್ಳುಳ್ಳಿ ಪೇಸ್ಟು, ಮಂಜಲ್ ಪೌಡರು ಹಾಗೆ ಹಾಕಿದ ಮೇಲೆ ಉಂಟಲ್ಲ ಸ್ವಲ್ಪ ಮಿಕ್ಸ್ ಮಾಡಬೇಕು. ಆಮೇಲೆ ಇಲ್ಲಿ ನೋಡಿ ಕಬ್ಸದ ಮಸಾಲ ಉಂಟಲ್ಲ SS ಅವ್ರದ್ದು. ನಾನು SS ಅವ್ರದ್ದು ಸ್ವಲ್ಪ ಜಾಸ್ತಿನೇ ಐಟಮ್ಸ್ ಯೂಸ್ ಮಾಡೋದು, ಯಾಕಂತೇಳಿದರೆ ಒಳ್ಳೆ ಟೇಸ್ಟ್ ಆಗುತ್ತೆ. ನಾನು ಪ್ರಮೋಷನ್ ಅಂತ ಅಲ್ಲ, ಲಾಸ್ಟ್ ಟೈಮ್ ಅವ್ರದ್ದು ಇನ್ಸ್ಟಾದಲ್ಲಿ ಹಾಕಿದ್ದೆ ವೀಡಿಯೋ, ಬಟ್ ಅದಕ್ಕೂ ಮುಂಚೆ ನಾನು ಅದು ಅವರದ್ದೇ ಮಸಾಲ ಪೌಡರ್ ಯೂಸ್ ಮಾಡೋದು. ಕೆಲವೊಂದು ಬೇರೆ ಮಾಡ್ತೇನೆ, ಇಲ್ಲ ಅಂತಿಲ್ಲ, ಬಟ್ ಸ್ವಲ್ಪ ಇದಕ್ಕೆಲ್ಲ ಜಾಸ್ತಿಯಾಗಿ ಅದೇ ಯೂಸ್ ಮಾಡ್ತೇನೆ. ಹಾಗೆ ಆಮೇಲೆ ಗೈಸ್ ನೋಡಿದ್ರಲ್ಲ, ಎಟ್ಟಿ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ನಾವು ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ಥರ ನಾಲ್ಕು ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆ ಬೆಲ್ತ ಬೆಲ್ತ ಕಲರ್ ಎಟ್ಟಿ ಉಂಟಲ್ಲ, ಅದು ನಿಮಗೆ ಇಷ್ಟ ಇಲ್ಲ ಅಂದರೆ ಸ್ವಲ್ಪ ನಿಮಗೆ ರೆಡ್ ಕಲರ್ ಮಿಕ್ಸ್ ಮಾಡ್ಬೋದು, ರೆಡ್ ಫುಡ್ ಕಲರ್ ಬರುತ್ತಲ್ಲ ಅದು ಮಿಕ್ಸ್ ಮಾಡ್ಬೋದು. ಮತ್ತು ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಸಣ್ಣ ಸಣ್ಣ ಕಟ್ ಮಾಡಿ ಹಾಕಬೇಕು. ಆಮೇಲೆ ಗೈಸ್ ಚೆನ್ನಾಗಿ ಕಲಕಿ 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 ಉಪ್ಪೆಲ್ಲ ಉಂಟಂತೆಲ್ಲ ನೋಡಿದ ಮೇಲೆ ನಾವು ಅದಕ್ಕೆ ಉಂಟಲ್ಲ ಇದು ನೈಚೋರದು ಅರಿ ಉಂಟಲ್ಲ ಚೆನ್ನಾಗಿ ವಾಶ್ ಮಾಡಿ ಹಾಕಬೇಕು. ಚೆನ್ನಾಗಿ ವಾಶ್ ಮಾಡಿ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಗೈಸ್ ನಾವು ಉಂಟಲ್ಲ ಕುಕ್ಕರ್ ಬಾಯಿ ಮುಚ್ಚಿ ಸಿಟಿ ತೆಗೆಯೋದು. ಒಂದು ವಿಸಿಲ್ ಹೋದರೆ ಸಾಕು. ಓಕೆ, ಅಂದರೆ ನಾವು ಎಟ್ಟಿ ಎಲ್ಲ ಚೆನ್ನಾಗಿ ಫಸ್ಟಿಗೆ ಫ್ರೈ ಮಾಡಿರ್ತೇವಲ್ಲ, ಅದರಲ್ಲಿ ಸ್ವಲ್ಪ ಬೆಂದಿರ್ತದೆ. ಮತ್ತು ರೈಸಲ್ಲಿ ಒಂದು ಸಿಟಿ ಹೋದರೆ ಸಾಕು. ಕೆಲವ್ರದ್ದು ಕುಕ್ಕರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನನ್ನ ಕುಕ್ಕರಲ್ಲಿ ಒಂದು ವಿಸಿಲ್ ಹೋದರೆ ಸಾಕು, ಮತ್ತು ನಿಮ್ಮ ಕುಕ್ಕರಲ್ಲಿ ಎಷ್ಟು ಹೋಗ್ತದೆ ಅದು ನಿಮಗೆ ಬಿಟ್ಟಿದ್ದು. ಹಾಗೆ ಗೈಸ್, ಇದು ತುಂಬಾ ಟೇಸ್ಟಿ ಆಗುತ್ತೆ. ಸ್ವಲ್ಪ ಖಾರ ಆಗ್ತದೆ, ಬಟ್ ನೀವು ಗ್ರೀನ್ ಚಿಲ್ಲಿ ಸ್ಕಿಪ್ ಮಾಡ್ಬೋದು, ಬರೀ ಮಸಾಲೆ ಹಾಕಿನೇ ಮಾಡ್ಬೋದು. ನಾನು ತೋರಿಸಿದ ಕಬ್ಸ ಮಸಾಲಲ್ಲಿ ಈ ಥರ ಮಾಡಬೇಕಂತ ಇಲ್ಲ, ಮ್ಯಾಗಿ ಮಸಾಲೆ ಎಲ್ಲ ಹಾಕಿ ಕೂಡ ಈ ಥರ ಮಾಡ್ಬೋದು, ತುಂಬಾ ಟೇಸ್ಟಿ ಆಗುತ್ತೆ. ಹಾಗೆ ಸಲ್ಮಾನ್ ಅವರಿಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆ ಅಂತೇಳಿ ಡೈಲಿ ಇದೊಂದು ಕಷಾಯ ಮಾಡಿ ಕೊಡ್ತಾ ಇದ್ದೇನೆ. ಅಲ್ಹಮ್ದುಲಿಲ್ಲ, ಅದರಿಂದ ಅವರು ತುಂಬಾ ಚೇತರಿಸಿಕೊಳ್ತಾ ಇದ್ದಾರೆ ಮಾಶಾಲ್ಲ. ಹಾಗೆ ಗೈಸ್, ಇಲ್ಲಿ ಅದು ಕಷಾಯ ಎಲ್ಲ ಆಗಿ ಕುಡಿಯುವಾಗ ಇಲ್ಲಿ ಕುಕ್ಕರ್ದು ಸಿಟಿ ಕೂಡ ಹೋಗಿದೆ.
ಹಾಗೆ ಗೈಸ್, ನಮ್ಮದು ಎಲ್ಲ ಫ್ರೆಶ್ ಆಗಿ ಬಂದಮೇಲೆ ಈ ಥರ ಆಗಿತ್ತು ಗೈಸ್. ಎಷ್ಟು ಟೇಸ್ಟಿ ಟೇಸ್ಟಿ ಟೇಸ್ಟಿಯಾಗಿತ್ತು. ನಾನು ಜಾಸ್ತಿ ಕಲರೆಲ್ಲ ಬಳಸಲಿಕ್ಕೆ ಹೋಗೋದಿಲ್ಲ. ಸೊ ಯಾಕಂತೇಳಿದರೆ ಸಂಜೆ ಕೂಡ ತಿಂತಾಳೆ ಮತ್ತು ನಾವು ಕೂಡ ತಿಂತೇವೆ. ನಮ್ಮದು ಹೆಲ್ತೆಲ್ಲ ಇಂಪಾರ್ಟೆಂಟ್ ಆಗಿರಬೇಕಲ್ಲ, ನಾವು ಯಾಕೆ ಒಂದು ಚಂದ ತೋರಿಸ್ಲಿಕ್ಕೋಸ್ಕರ ಜಾಸ್ತಿ ಕಲರೆಲ್ಲ ಯೂಸ್ ಮಾಡಬೇಕು ಅಂತೇಳಿ. ಹಾಗೆ ಫೈನಲಿ ರೆಡಿಯಾಗಿದೆ ಊಟ ಎಲ್ಲ ಆಗಿ. ಇನ್ನು ನೆಕ್ಸ್ಟ್ ಸಿಗುವ ನಾವು
ಹಾಗೆ ಗೈಸ್, ಮಾಶಾಲ್ಲ, ಅಲ್ಹಮ್ದುಲಿಲ್ಲ, ನೀವು ನೋಡಿದ್ರ ಅಂತ ಅನಿಸ್ತೇನೆ. ಮತ್ತು ಇಷ್ಟವಾದರೆ ನೀವು ಕೂಡ ಟ್ರೈ ಮಾಡಿ, ಸೂಪರ್ ಟೇಸ್ಟಿಯಾಗಿರುತ್ತೆ, ಖುಷಿ ಹೋಗುತ್ತೆ ಗೈಸ್ ತಿನ್ನಲಿಕ್ಕೆ. ನನ್ನ ಸಲ್ಮಾನವರಿಗಂತೂ ತುಂಬಾ ಇಷ್ಟ ಕಬ್ಸ ಎಲ್ಲ, ಅವರಿಗೆ ತುಂಬಾ ಫೇವ್ರೇಟ್ ಅವರಿಗೆ. ಸೊ ಅದಕ್ಕೆ ಆಫ್ ಬಾಯ್ಲ್ ಎಲ್ಲ ಮಾಡಿಕೊಟ್ರೆ ತುಂಬಾ ಇಷ್ಟ. ಸೊ ನಾನು ಹಾಗೆಯೇ ಅವರಿಗೆ ಮಾಡಿಕೊಡೋದು, ಅಂದರೆ ಯಾವಾಗಲೂ ಅಲ್ಲ, ಯಾವಾಗಾದ್ರೂ ಒಂದೊಂದು ಸಾರಿ ಅವ್ರಿಗೆ ತುಂಬಾ ಇಷ್ಟ. ಸೊ ಅವರಿಗೆ ಇಷ್ಟವಾದ ಸ್ವಲ್ಪ ಮಾಡಿಕೊಟ್ಟರೆ ನನಗೂ ಕೂಡ ಒಂಥರ ಸಮಾಧಾನ. ಹಾಗೆ ಎಲ್ಲವೂ ಅವ್ರಿಗೆ ಇಷ್ಟವಾದಾಗೆ ಮಾಡಿಕೊಡೋದಲ್ಲ, ನನಗೂ ಕೂಡ ಇಷ್ಟವಾದನ್ನೆಲ್ಲ ಮಾಡ್ತೇನೆ. ಸೊ ಮತ್ತು ಇನ್ನು ಕೆಲವರು ಓವರ್ ಆ್ಯಕ್ಟಿಂಗ್ ಅಂತೆಲ್ಲ ಹೇಳಬೇಡಿ. ಸೊ ಅದಕ್ಕೆ ಹೇಳ್ತಾ ಇರೋದು, ನಾ ಇದ್ದದ್ದು ಇದ್ದಂಗೆನೇ ಹೇಳ್ತೇನೆ. ಯಾರನ್ನು ಇಂಪ್ರೆಸ್ ಮಾಡಲಿಕ್ಕೂ ಹೋಗೋದಿಲ್ಲ, ಯಾರಿಗೂ ಕೂಡ ಕೆಟ್ಟವಾದ ಸಂದೇಶವನ್ನು ಕೂಡ ಕೊಡೋದಿಲ್ಲ. ಸೊ ಹಾಗೆ ಮತ್ತೆ ಅಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಮಾಶಾಲ್ಲ ನನ್ನ ಫೇಸ್ ಇದ್ದೆಲ್ಲ ಕಲೆ ಎಲ್ಲ ಹೋಗ್ತಾ ಬಂತು, ನೋಡಿದ್ರಲ್ಲ. ಮಾಶಾಲ್ಲ ಅಲ್ಹಮ್ದುಲಿಲ್ಲ, ಪಿಂಪಲ್ಸ್ ಕೂಡ ಎಲ್ಲ ಕಡಿಮೆ ಆಗಿದೆ. ಮಾಶಾಲ್ಲ ನನ್ನ ಒಂದು ರೆಮಿಡೀಸ್ ಎಲ್ಲವೂ ಪಾಸ್ ಆಗಿದೆ ಅಂತ ನನಗೆ ತುಂಬ ಅನಿಸ್ತಾ ಉಂಟು. ಮತ್ತು ನಾನು ಅದನ್ನು ನಿಮ್ಮ ಹತ್ರ ಶೇರ್ ಕೂಡ ಮಾಡ್ತೇನೆ. ಮತ್ತು ನಾನು ಏನೆಲ್ಲ ಪ್ರಾಡಕ್ಟ್ ಹಚ್ತಾ ಇದ್ದೇನೆ ಅದನ್ನು ಶೇರ್ ಮಾಡ್ತೇನೆ. ಮತ್ತು ಯಾವುದು ನಾನು ನೈಟಲ್ಲಿ ಯೂಸ್ ಮಾಡ್ತೇನೆ ಕ್ರೀಮ್, ಅದು ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೇನೆ ಆದಷ್ಟು ಬೇಗ ಇನ್ಶಾಲ್ಲ. ಎಲ್ಲರೂ ಕೂಡ ನನ್ನ ವ್ಲಾಗನ್ನು ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. 10K ಬೇಗ ಬೇಗ ಮಾಡಿ, ಒಂದು ಗಿವ್ ಅವೇ, ಸಣ್ಣ ಒಂದು ಗಿವ್ ಅವೇ ಕೊಡುವ, 10K ಬೇಗ ಮಾಡಿ. ಮತ್ತು ಗೈಸ್ ಇನ್ಶಾಲ್ಲ ಅದೇ ನನಗೆ ವ್ಯೂಸ್ ಎಲ್ಲ ಜಾಸ್ತಿ ಜಾಸ್ತಿ ಬಂದರೆ ನನ್ನ ಒಂದು ಚಾನಲ್ ಇನ್ನೂ ಕೂಡ ಮುಂದೆ ಯಾವ ರೀತಿಯಲ್ಲಿ ತಗೊಂಡು ಹೋಗಬೇಕಂತ ಹೇಳಿ ನಾನು ಕೂಡ ಥಿಂಕ್ ಮಾಡಿದ್ದೇನೆ. ಇನ್ಶಾಲ್ಲ ಅದೇ ಥರ ಮಾಡಲಿಕ್ಕೆ ನಿಮ್ಮದೊಂದು ಸಪೋರ್ಟ್ ನಮಗೆ ಬೇಕು. ನಾನು ಯಾಕೆ ಔಟ್ಸೈಡ್ಗೆ ಗಡಿಗಡಿ ನೋಡ್ತಾ ಇದ್ದೇನೆ ಅಂತ ಹೇಳಿದರೆ, ಒಂಥರ ಖುಷಿ ಆಗ್ತದೆ ಗೈಸ್. ಪಕ್ಕಿ ಎಲ್ಲ ಆಚೆ ಈಚೆ ಹಾರಾಡ್ತಾ ಉಂಟು, ಕಾಕಿ ಎಲ್ಲ ಉಂಟು, ಹಾಗೆ ನೋಡ್ತಾ ಇರೋದು. ಏನು ವಿಷಯ ಅಂತ ಹೇಳಿದರೆ, ನನಗೆ ತುಂಬಾ ಒಂಥರ ನನಗೆ ಕಾಡ್ತಾ ಇರೋದು ಯಾಕಂತ ಹೇಳಿದರೆ, ಈ ಕೆಲವರು ಇನ್ಸ್ಟಾಗ್ರಾಮಲ್ಲಿ ಜಾಸ್ತಿಯಾಗಿ, ಯೂಟ್ಯೂಬಲ್ಲಿ ನನಗೆ ನೋಡಲಿಕ್ಕೆ ಸಿಗುವುದಿಲ್ಲ, ಇನ್ಸ್ಟಾಗ್ರಾಮಲ್ಲಿ ಬಂದು ಏನಂತ ಇಲ್ಲ, ಒಟ್ರಾಶಿ ಒಬ್ಬರ ವಿಷಯದಲ್ಲಿ ಬಂದು ಜಡ್ಜ್ ಮಾಡ್ತೀರಾ, ಯಾವುದು ನಿಮಗೆ ಗೊತ್ತಿರೋದಿಲ್ಲ, ಏನು ಕೂಡ ನಿಮಗೆ ವಿಷಯ ಕೂಡ ಇಲ್ಲ, ಸುಮ್ಮನೆ ಯಾಕೆ ಬೇಕು ಇನ್ನೊಬ್ಬರ ವಿಷಯದಲ್ಲಿ ಬಂದು ಗೊತ್ತಿಲ್ಲದೆ ಜಡ್ಜ್ ಮಾಡೋದು? ಯಾರಿಗೂ ಕೂಡ ಆ ರೈಟ್ಸ್ ಇಲ್ಲಲ್ಲ. ಹೀಗೆಲ್ಲ ಮಾಡಿ ತುಂಬ ಜನರಿಗೆ ಒಂದು ಬದುಕಲಿಕ್ಕೇ ನೀವು ಕೊಡದೆ ಒಂದು ಇಕ್ಕಟ್ಟಿನಲ್ಲಿ ಸಿಲುಕಿಸಿ ಹಾಕುದು. ಸೊ ನಾನು ಹೇಳುದು, ನನಗೆ ನಾನು ಯಾರದ್ದು ಮಾತು ತಲೆಗೆ ತಗೊಳ್ಳುವುದಿಲ್ಲ, ಮತ್ತು ನಾನು ಒಳ್ಳೆಯದು ಯಾವುದುಂಟು ಅದನ್ನು ಮಾತು ತಗೊಂಡು ಮುಂದೆ ಹೋಗಲಿಕ್ಕೆ ನೋಡ್ತೇನೆ ಬಿಟ್ಟರೆ ಈ ಇನ್ನೊಬ್ಬರ ವಿಷಯದಲ್ಲಿ ಕೆಟ್ಟದೆಲ್ಲ ಹೇಳುವುದು ನಾನು ಅದೆಲ್ಲ ತಲೆಗೆ ತಗೊಳ್ಳುವುದಿಲ್ಲ. ಹಾಗಿರುವಾಗ ಗೈಸ್, ಅದರಲ್ಲಿ ನನಗೆ ಸ್ವಲ್ಪ ನನಗೆ ಟೆನ್ಷನ್ ಕೂಡ ಇರುವುದಿಲ್ಲ. ಓಕೆ, ಮತ್ತು ನಾನು ಹೇಳೋದು, ನನಗೆ ನೀವು ಎಂತ ಹೇಳ್ತೀರಾ, ಏನು ಇದು ಮಾಡ್ತೀರಾ, ಅದು ನನಗೆ ನಿಜ ಹೇಳ್ತೇನೆ, ನಾನು ತಲೆಗೆ ತಗೊಳ್ಳೋದಿಲ್ಲ. ಯಾಕಂತ ಹೇಳಿದರೆ ನಾನು ಹೇಗೆ ನನಗೆ ಎಲ್ಲವೂ ಗೊತ್ತು. ಸೊ ಹಾಗಿರುವಾಗ ನನ್ನ ದಾರಿಯಲ್ಲಿ ನಾನು ಹೋಗ್ತಾ ಇರೋದು. ಮತ್ತು ನಾನು ಒಂದು ವಿಷಯ ಹೇಳ, ನನ್ನ ಒಂದು ಲೈಫ್ ಸ್ಟೋರಿ ಆಗಲಿ, ನನ್ನ ಲೈಫಿನ ಜರ್ನಿ ಆಗಲಿ, ಎಲ್ಲವೂ ಉಂಟಲ್ಲ, ತುಂಬ ಜನರಿಗೆ ಉಂಟಲ್ಲ, ಅದನ್ನು ಕೇಳಿದರೆ ಅಳು ಕೂಡ ಬರ್ಬೋದು. ಬಟ್ ಅಷ್ಟೊಂದು ಫೇಸ್ ಮಾಡ್ಕೊಂಡು ಬಂದ ಒಂದು ಲೈಫ್ ಆಗಿರುತ್ತೆ ನನ್ನದು. ಬಟ್ ಇವಾಗ ಒಂಚೂರು ನೆಮ್ಮದಿಯಿಂದ ಜೀವಿಸ್ತೇನಂತ ಹೇಳಿ ಹೋಗುವಾಗ ಎಷ್ಟು ಒಂದು ನೆಗೆಟಿವ್ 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 ಆಗಿ ಬಿಹೇವಿಯರ್ ಮಾಡ್ತೀರಂತ ಹೇಳಿದರೆ, ಒಬ್ಬರನ್ನು ಬದುಕಲಿಕ್ಕೆ ಕೂಡ ನೀವು ಬಿಡೋದಂಥ ಒಂದು ರಾಕ್ಷಸ ಒಂದು ವಂಶದಿಂದ ಬಂದಂಥ ಜನರ ಥರ ಮಾಡ್ತೀರಾ. ನಿಜ ಹೇಳ್ತೀನಿ, ಒಳ್ಳೆಯ ಒಂದು ಅಮ್ಮಪ್ಪನ ಹೊಟ್ಟೆಯಲ್ಲಿ ಹುಟ್ಟಿದವರ ಥರ ಬಿಹೇವಿಯರ್ ಮಾಡಿ. ಓಕೆ, ಯಾರಿಗೂ ಕೂಡ ಯಾವುದು ಶಾಶ್ವತ ಅಲ್ಲ, ಇವತ್ತಿದ್ದವರು ನಾಳೆ ಇರುವುದಿಲ್ಲ. ಸೊ ಹಾಗಿರುವಾಗ ಅವರವರ ಬದುಕು ಅವರವರಿಗೆ ಇಷ್ಟ ಬಂದಾಗೆ ಜೀವಿಸಲಿಕ್ಕೆ ಬಿಡಿ. ಓಕೆ, ನಿಮಗೆ ಏನು ಅನ್ನಿಸ್ತದೆ, ನಿಮ್ಮ ಲೈಫ್ ಕರೆಕ್ಟ್ ಉಂಟಲ್ಲ, ನಿಮ್ಮ ಮನೆಯಲ್ಲಿ ನಿಮ್ಮ ಅಕ್ಕ ತಂಗಿಯರು ಕರೆಕ್ಟ್ ಇದ್ದಾರಾ, ನಿಮ್ಮ ಮನೆಯಲ್ಲಿ ನಿಮ್ಮ ಅಮ್ಮ ಕರೆಕ್ಟ್ ಇದ್ದಾರಾ, ಅಲ್ಲ ನಿಮ್ಮ ಹೆಂಡತಿಯವರು ಕರೆಕ್ಟ್ ಇದ್ದಾರಾ, ಓಕೆ, ನೀವು ಅವರನ್ನು ಚೆನ್ನಾಗಿ ನೋಡ್ಕೊಂಡು ಮುಂದೆ ಹೋಗಿ. ನಿಮ್ಮ ಬಿಸ್ನೆಸ್ ಕಡೆ ನಿಮ್ಮ ಗಮನ ಇರಲಿ, ನಿಮ್ಮ ಮನೆಯವರನ್ನು ಸಾಕುವುದರ ಕಡೆ ನಿಮ್ಮ ಗಮನ ಇರಲಿ. ಓಕೆ, ಅದು ಬಿಟ್ಟು ಯಾರದ ಒಬ್ಬನ ಹೆಂಡತಿ ಅವಳು ಇಲ್ಲಿ ಬಂದು ರೀಲ್ಸ್ ಮಾಡ್ತಾಳೆ, ಯಾರದ ಒಬ್ಬರ ಮಗಳು ಅವಳು ಬಂದು ರೀಲ್ಸ್ ಮಾಡ್ತಾಳೆ, ಅವಳು ಬಂದು ವ್ಲಾಗ್ ಮಾಡ್ತಾಳೆ, ನೀವು ಅದರ ತಲೆಗೆ ಹಾಕ್ಕೊಂಡು ಅದರ ವಿಷಯದಲ್ಲಿ ನೀವು ಇಲ್ಲಿ ಬಂದು ಲಕ್ಕು ಲಗಮಿಲ್ಲದೆ ಹಾರಾಡಿದರೆ ಅದು ಯಾವುದಕ್ಕೆ ಫಾಯ್ದೆ ಉಂಟು? ನಾನು ಹೇಳೋದು ಎಂಥ ಒಂದು ಫಾಯ್ದೆ ಇಲ್ಲ. ಮತ್ತು ನಿಮಗೆ ಉಂಟಲ್ಲ ಆ ರೈಟ್ಸ್ ಯಾರು ಕೊಡಲೂ ಇಲ್ಲ. ಓಕೆ, ಈಗ ನನ್ನ ಲೈಫ್ ನನಗೆ ಹೇಗೆ ಬೇಕು ಹಾಗೆ ಜೀವಿಸಲಿಕ್ಕೆ ನನಗೆ ಹಕ್ಕುಂಟು. ಓಕೆ, ನನ್ನ ಒಂದು ಇದರದ್ದು ಜಡ್ಜ್ ಮಾಡೋ ಅವಶ್ಯಕತೆ ನಿಮಗೆ ಯಾರಿಗೂ ಇಲ್ಲ, ಮತ್ತು ನಿಮ್ಗೆ ಅದರದ್ದು ಅಗತ್ಯವೂ ಕೂಡ ಇಲ್ಲ. ಓಕೆ, ಅದನ್ನು ನೋಡ್ಕೊಳ್ಳಿಕ್ಕೆ ನನ್ನ ಗಂಡ ಇದ್ದಾನೆ, ಹಾಗೆ ನನ್ನ ಮನೆಯವರಿದ್ದಾರೆ. ಓಕೆ, ಅಷ್ಟು ಒಂದು ಕೆಟ್ಟ ಕೆಲಸ ಇಲ್ಲಿ ನಾನು ಮಾಡ್ತಾ ಇಲ್ಲ. ಯಾರ ಗಂಡಸರ ಒಟ್ಟಿಗೆ ನಾನು ಅನೈತಿಕ ಸಂಬಂಧ ಇಟ್ಕೊಂಡು ಎಲ್ಲೆಲ್ಲೋ ಹೋಗ್ತಾ ಇಲ್ಲ. ಅದು ಬಿಟ್ಟು ಯಾರ ಒಂದು ಗಂಡಸರ ಜೊತೆ ಚಾಟಿಂಗ್ ಮಾಡ್ತಾ ಇಲ್ಲ, ಏನೂ ಇಲ್ಲ. ನನ್ನ ಒಂದು ರೀಲ್ಸ್ ಮಾಡೋದು, ವ್ಲಾಗ್ ಮಾಡೋದು, ನನ್ನ ಕೆಲಸ, ನನ್ನ ಮಗುವನ್ನು ನೋಡ್ಕೊಳ್ಳೋದು, ಮನೆಯ ಕೆಲಸ ಮಾಡ್ಕೊಂಡು ನನ್ನದೇ ಒಂದು ಏನು ಗುರಿ ಉಂಟು ಅದರದ್ದೇ ನಾನು ಫೋಕಸ್ ಮಾಡ್ತಾ ಹೋಗೋದು ಬಿಟ್ಟು ಇದು ಯಾವುದು ನನಗೆ ಇದಿಲ್ಲ, ತಲೆಯಲ್ಲಿಲ್ಲ. ಓಕೆ, ಬಟ್ ಹೇಳ್ತೀರಾ ನೀವು ಸಾವಿರ ಹೇಳ್ತೀರಾ, ಆದರೆ ಅಲ್ಲಾಹನು ಕೊಡ್ತಾನೆ, ಇವತ್ತೆಲ್ಲ ನಾಳೆ ಕೊಟ್ಟೇ ಕೊಡ್ತಾನೆ. ಯಾಕಂತ ಹೇಳಿದರೆ ನನ್ನ ಮನಸ್ಸು ಏನು ಅಂತ ಅರಿತವನು ಅಲ್ಲಾಹನಾಗಿರ್ತಾನೆ. ಸೊ ಆ ಮನಸ್ಸಿನ ನೋವು, ಆ ಮನಸ್ಸಿಗೆ ನೋವು ಮಾಡಿಕೊಂಡು ನೀವು ಅಲ್ಲಿ ಖುಷಿ ಪಡ್ತೀರಾ ಅಂತ ಹೇಳಿದರೆ ಖಂಡಿತವಾಗ್ಲೂ ಅದು ಸಾಧ್ಯವಿಲ್ಲ. ಯಾಕಂತ ಹೇಳಿದರೆ ಉಂಟಲ್ಲ, ಒಬ್ಬರ ಮನಸ್ಸನ್ನು ಅರಿಯದೆ ಅವರಿಗೆ ಏನೆಲ್ಲ ಒಂಥರ ಹಿಂಸೆ ಆಗೋ ಥರ ಮಾತಾಡಿ ಕಮೆಂಟ್ಸ್ ಎಲ್ಲ ಹಾಕಿಸಿ ನೀವು ಅಲ್ಲಿ ಖುಷಿಪಟ್ಟು ನಿಮಗೆ ಒಂದು 10-20 ಲೈಕ್ ಸಿಕ್ಕಿ ಅದರಿಂದ ನಿಮಗೆ ಖುಷಿಯಾಗೋದಾದರೆ ಅದಕ್ಕೆ ತಕ್ಕಂತೆ ನೋವು ಕೊಡಲಿಕ್ಕೆ ಅಂತ ಅಲ್ಲಾಹನು ದೇವರು ಇದ್ದೇ ಇರ್ತಾನೆ. ಅದು ಯಾರಿಗಾದರೂ ಅಷ್ಟೇ. ಓಕೆ, ನಾಳೆ ನನಗಾದರೂ ಅಷ್ಟೇ, ನಿಮಗಾದರೂ ಅಷ್ಟೇ. ನಿಮ್ಮ ಮನೆಯಲ್ಲೂ ಹೆಣ್ಣು ಮಕ್ಕಳಿರುವಾಗ ಉಂಟಲ್ಲ, ನೀವು ಅಷ್ಟು ಎಷ್ಟು ಬೇಕು ಅಷ್ಟೇ ಒಂದು ಮಾತಾಡಲಿಕ್ಕೆ ನೋಡಬೇಕು. ಅದು ಬಿಟ್ಟು ಇಲ್ಲಿ ಯಾರಿಗೂ ಕೂಡ ಯಾರು ಹಕ್ಕು ಕೊಡಲಿಲ್ಲಲ್ಲ. ಈಗ ಹೇಳುದು, ನಾನೇ ಇವಾಗ ಎಕ್ಸಾಂಪಲ್, ನಾನೇ ಇವಾಗ ಒಂದು ಏನು ರೋಡಲ್ಲಿ ಹೋಗುವಾಗ ಡ್ಯಾನ್ಸ್ ಮಾಡ್ಕೊಳ್ತಾ ಹೋದೆ. ಯಾರಿಗೆ ಕೇಳಲಿಕ್ಕೆ ರೈಟ್ಸ್ ಉಂಟು? ನನ್ನ ಒಂದು ಬಾಡಿ, ನನ್ನ ಒಂದು ಜೀವನ, ಸೊ ನನಗೆ ಎಂಜಾಯ್ ಮಾಡುವ ರೈಟ್ಸ್ ಇದೆ. ಸೊ ಆಗಿರುವಾಗ ನೀವು ಯಾರು ಕೇಳಲಿಕ್ಕೆ, ಅದಕ್ಕೆ ಪ್ರಶ್ನೆ ಮಾಡುವ ಹಕ್ಕು ನಿಮ್ಗೆ ಯಾರು ಕೊಟ್ಟಿದ್ದಾರೆ? ಅಲ್ಲ, ಈಗ ಹೇಳೋದು ಮುಸ್ಲಿಮ್ಸ್ ಅವ್ರದ್ದು ಏನಾದರೂ ಕೆಟ್ಟದಾಗಿ ಅಂಥದ್ದು ಇದು ಮಾಡ್ತಿದ್ದೇನೆ, ಓಕೆ ಎಲ್ಲರೂ ಬನ್ನಿ ಇಲ್ಲಿ ಬಂದು ನನ್ನ ಮಾತೆಲ್ಲ ಕೇಳಿಕೊಂಡು ಒಂದು ಕೆಟ್ಟ ದಾರಿಗೆ ಕರ್ಕೊಂಡು ಹೋಗ್ತದೆ, ಅದೆಲ್ಲ ಓಕೆ, ನಾನು ಮಾಡ್ತಿರೋ ದೊಡ್ಡ ತಪ್ಪು ಅಂತೇಳಿ ನಿಲ್ಲಿಸ್ಬೋದು. ಇದರಲ್ಲಿ ನಿಮಗೆ ಏನಾದರೂ ಒಂದು ನಾನು ಸಂದೇಶ ಕೊಡ್ತಾ ಇದ್ದೇನಾ, ಬನ್ನಿ ನನ್ನ ಥರ ಬಂದು ಇಲ್ಲಿ ಮುಖ ತೋರಿಸ್ಕೊಂಡು ನಾನು ಮಾಡುವ ಥರನೇ ನೀವು ಬಿಹೇವ್ ಮಾಡಿ ಅಂತ ಏನಾದರೂ ಯಾರಿಗಾದರೂ ಒಬ್ಬರಿಗಾದರೂ ನಾನು ಹೇಳಿದ್ದೇನಾ? ಇಲ್ಲ. ನಾನು ಹೇಳೋದು ಒಂದೇ, ಅವರವರ ಒಂದು ಸ್ವತಂತ್ರವಾಗಿ ಅವರವರು ಜೀವಿಸಬೇಕು. ಯಾರಿಗೂ ಕೂಡ ಒಂದು ಟೆನ್ಷನ್ ಇರಬಾರ್ದು, ಯಾರಿಗೂ ಕೂಡ ಬೇಜಾರಿರಬಾರ್ದು. ಗಂಡ ದುಡಿತಾನೆ, ಗಂಡ ದುಡಿಯೋದಿಲ್ಲ ಅಂತ ಯಾರು ಹೇಳೋದಿಲ್ಲ. ಗಂಡ ದುಡಿತಾನೆ, ಗಂಡ ದುಡಿದಿದ್ದು ಗಂಡ ದುಡಿಲಿಕ್ಕಂತಲೇ ಇರುವುದಾ? ಅಲ್ಲ, ನಮಗೂ ಕೂಡ ದುಡಿಬೇಕು. ಸೊ ನಾವು ಇವಾಗ ಹೇಳುದು, ನಮಗೆ ಈಗ ನನ್ನ ಗಂಡನಿಗೆ ಏನಾದರೂ ಗಿಫ್ಟ್ ಕೊಡಬೇಕಂತ ಗಂಡಂದೇ ದುಡ್ಡು ತಗೊಂಡು ಗಿಫ್ಟ್ ಕೊಟ್ಟದ್ದು ಎಂಥ ಫಾಯ್ದೆ ಉಂಟು? ಸೊ ನನಗೆ ಆ ಥರದ್ದೆಲ್ಲ ಇಷ್ಟ ಆಗೋದಿಲ್ಲ, ನನಗೆ ಆ ಥರ ತಲೆಯಲ್ಲಿ ಇರುವುದಿಲ್ಲ. ಯಾಕಂದರೆ ನನಗೆ ಏನು ಗೊತ್ತಾ, ನನಗೆ ನಾನು ಸಣ್ಣದ್ರಿಂದಲೂ ನನ್ನ ಮನೆಯವ್ರಿಗೆ ಗೊತ್ತಿರ್ಬೋದು, ನಾನು ಸಣ್ಣದ್ರಿಂದ ನನಗೆ ಜಾಬ್ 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 ಅಂತ ಅದರ ಹುಚ್ಚು ನನಗೆ. ಬಟ್ ನನಗೆ ಜಾಬ್ ಮಾಡುವಷ್ಟು ನಾನು ಕಲ್ತಿಲ್ಲ. ಯಾಕಂತ ಹೇಳಿದರೆ ಆವಾಗ ಕಲೀಲಿಕ್ಕೆ ಹೋಗುವಾಗ ನಮ್ಮದು ಬೇರೆಯೇ ಒಂದು ಇದು ಕರ್ಮ, ಅದು ನನ್ನ ಒಂದು ಕೆಟ್ಟದಕ್ಕೂ ಒಳ್ಳೆಯದಕ್ಕೂ ದೇವರಿಗೆ ಗೊತ್ತು. ನಾನು ಆವಾಗ ನನ್ನದೊಂದು ವಿಚಿತ್ರವಾಗಿ, ಸೊ ಆವಾಗ ನಾನು ಕಲಿಯುವುದು ಡ್ರಾಪ್ ಮಾಡಿದೆ, ಆಯಿತು. ಅದರ ಮೇಲೆ ಕಲೀಲಿಕ್ಕಿಲ್ಲ. ಬಟ್ ಜಾಬ್ ಇದು ಹುಚ್ಚು, ಓಕೆ. ಜಾಬ್ ಹುಚ್ಚಿಂದ ಏನು ಮಾಡಿದೆ, ಜಾಬಿಗೂ ಕೂಡ ಸರಿಯಾಗಿ ನನಗೆ ಹೋಗಲಿಕ್ಕೆ ಅವಕಾಶ ಇರಲಿಲ್ಲ. ಮತ್ತು ಕೆಲವೊಂದು ಜಾಬಿಗೆ ಹೋದಲ್ಲಿ ನನಗೆ ಅಲ್ಲಿ ಕೆಲಸ ಮಾಡಲಿಕ್ಕೆ ಕೂಡ ಅಷ್ಟು ಇಷ್ಟ ಇಲ್ಲ. ಬಟ್ ಯಾಕಂತೇಳಿ ನನಗೆ ಏನೋ ಒಂಥರ ಅಲ್ಲಿ ಕೆಲಸ ಮಾಡೋ ಇಲ್ಲಿ ಅದೆಲ್ಲ ನನಗೆ ಆಗ್ತಿರಲಿಲ್ಲ. ಸೊ ಏನು ಮಾಡೋದು? ಬಟ್ ಲಾಸ್ಟಿಗೆ ನನಗೆ ನನ್ನ ಒಂದು ಹೇಳುದು, ನನ್ನ ಅಲ್ಲಾಹನಿಗೆ ನನ್ನ ಮೇಲೆ ಇಷ್ಟ ಇದ್ದದಕ್ಕೆಲ್ಲ ನನಗೆ ನನ್ನ ಒಳ್ಳೆಯ ಒಂದು ಗಂಡನ ನನಗೆ ಕೊಟ್ಟಿದ್ದು. ಸೊ ನಾನು ಅಷ್ಟು ಒಂದು ಕೆಟ್ಟವಳಾಗಿದ್ದರೆ, ನಾನು ಅಷ್ಟು ಒಂದು ಕೆಟ್ಟ ಮನಸ್ಸಿನವಳಾಗಿದ್ದರೆ, ನನಗೆ ಅಲ್ಲಾಹನು ಕೆಟ್ಟದಾಗಿ ಒಂದು ಜೀವನವನ್ನು ಕೊಡ್ತಾ ಇದ್ದ. ಸೊ ನನ್ನ ಮನಸ್ಸು ಒಳ್ಳೆ ಉಂಟು, ನಾನು ಒಳ್ಳೆಯ ಒಂದು ನಿಯತ್ತಿನವಳು. ಸೊ ಹಾಗಿರುವಾಗ ನನಗೆ ನನ್ನ ಗಂಡನನ್ನು ನನಗೆ ಅಲ್ಲಾಹನು ಒಂದು ಗಾಡ್ ಗಿಫ್ಟ್ ಅಂತಲೇ ಹೇಳ್ಬೋದು, ಅಲ್ಲಾಹನ ಒಂದು ಗಿಫ್ಟ್ ಅಂತಲೇ ಹೇಳ್ಬೋದು. ಒಳ್ಳೆಯ ಒಂದು ಗಂಡನನ್ನು ಕೊಟ್ಟಿದ್ದ, ಒಳ್ಳೆ ಮನಸ್ಸಿರುವವನನ್ನು, ಒಂದು ನಿಯತ್ತಿರುವ ಒಂದು ಗಂಡನನ್ನು ನನಗೆ ಕೊಟ್ಟಿದ್ದಾನೆ. ಸೊ ಅಷ್ಟು ಸಾಕು ನನಗೆ, ಬೇರೆ ಎಂತ ಬೇಕು? ಯಾರು ಕೂಡ ನನಗೆ ಬೇಡ. ನಿಜ ಹೇಳಬೇಕು, ನನ್ನ ತಾಯಿ ಬಿಟ್ಟು ನನಗೆ ಬೇರೆ ಯಾರು ಕೂಡ ಬೇಡ. ತಾಯಿ ಅದು ತಾಯಿ, ನನ್ನ ತಾಯಿ, ತಾಯಿಯ ಬ್ರದರ್ ಆಗಲಿ, ಫ್ಯಾಮಿಲಿ, ಅದು ನಾನು ಬೇಡ ಅಂತ ಹೇಳೋದಿಲ್ಲ, ಬೇಕು. ಬಟ್ ನಾನು ನನ್ನ ಒಂದು ಇದಕ್ಕೆ ಹೇಳುದು, ನನ್ನ ಒಂದು ಗಂಡನನ್ನು ಬಿಟ್ಟು ಮತ್ತೆ ನನಗೆ ನೆಕ್ಸ್ಟ್ ನನ್ನ ತಾಯಿ ಮತ್ತು ಫ್ಯಾಮಿಲಿ ಬೇಡ ಅಂತ ನಾನು ಹೇಳುವುದಿಲ್ಲ. ಅದು ನೀವು ಇನ್ನು ಅದನ್ನು ತಗೊಳ್ಬೇಡಿ. ಫ್ಯಾಮಿಲಿ ಬೇಕು, ಬಟ್ ಫ್ಯಾಮಿಲಿ ಅವರಷ್ಟಕ್ಕೆ ಇದ್ದಾರೆ. ನಮ್ಮ ಫ್ಯಾಮಿಲಿ ಹೇಳಲಿಕ್ಕೆ ಹೋದರೆ ಮರ್ಯಾದೆಯಿಂದ ಒಳ್ಳೆಯ ರೀತಿಯಲ್ಲಿದ್ದಾರೆ. ನನ್ನ ಥರ ಯಾರು ಮಾಡ್ತಾ ಇಲ್ಲ, ನಾನು ಮಾತ್ರ ರೀಲ್ಸ್ ಮಾಡ್ತಾ ಇದ್ದೇನೆ, ವ್ಲಾಗ್ ಮಾಡ್ತಿದ್ದೇನೆ. ಬಟ್ ಅದಕ್ಕೆ ಉದ್ದೇಶ ಉಂಟು, ಉದ್ದೇಶ ಇಲ್ಲದಿದ್ದರೆ ನಾನು ಯಾವುದು ಕೆಲಸ ಮಾಡೋದಿಲ್ಲ. ಓಕೆ, ನಾನು ಯಾಕೆ ಮಾಡ್ತಿದ್ದೀನಿ ಅದು ನನಗೆ ಗೊತ್ತು, ನನ್ನ ಅಮ್ಮನಿಗೆ ಗೊತ್ತು, ನನ್ನ ಹಸ್ಬೆಂಡಿಗೆ ಗೊತ್ತು, ನನ್ನ ಅಲ್ಲಾನಿಗೆ ಗೊತ್ತು, ಬೇರೆ ಯಾರಿಗೂ ಗೊತ್ತಿಲ್ಲ. ಯಾಕೆ ಅಂತ ಹೇಳಿದರೆ ಕೆಲವರು ಹೇಳ್ಬೋದು, ಇವಳು ಎಲ್ಲ ಗಂಡಸರನ್ನು ಹುಚ್ಚು ಮಾಡಲಿಕ್ಕೆ ಬಂದಿದ್ದು ಸೋಷಿಯಲ್ ಮೀಡಿಯಾಕ್ಕೆ, ಮತ್ತೆ ಎಂತ ಹುಚ್ಚು ಮಾಡಲಿಕ್ಕೆ ಬಂದಿದ್ದು. ಮತ್ತು ಕೆಲವರು ಎಂತ ಹೇಳ್ತಾರೆ, ಇದು ಎಂತ ಎಂಜಾಯ್ ಮಾಡಲಿಕ್ಕೆ ಬಂದಿದ್ದು. ಸೊ ಎಂಜಾಯ್ ಮಾಡಲಿಕ್ಕೆ ಎಂತ ಸೋಷಿಯಲ್ ಮೀಡಿಯಾಕ್ಕೆ ಬರಬೇಕಂತ ಉಂಟಾ? ನನಗೆ ಎಷ್ಟು ದಾರಿ ಉಂಟು ಎಂಜಾಯ್ ಮಾಡೋದಾದರೆ. ಸೊ ನನಗೆ ಆ ಥರ ತಲೆಯಲ್ಲಿ ಇಲ್ಲ ಗೈಸ್, ನೀವು ತಿಳ್ಕೊಳ್ಳಿ, ನೀವು ಅರ್ಥ ಮಾಡ್ಕೊಳ್ಳಿ. ನನಗೆ ಉಂಟಲ್ಲ, ನನ್ನ ಒಂದು ಬೇರೆಯೇ ಒಂದು ಆಸೆ ಉಂಟು. ಅದು ನಾನು ಹೇಳ್ತೇನೆ, ಸಮಯ ಬಂದಾಗ ನಾನು ಹೇಳ್ತೇನೆ ಇನ್ಶಾಲ್ಲ. ನನಗೆ ಒಟ್ಟರಾಶಿ ನನ್ನ ಒಂದು ಲೆವೆಲ್ಗೆ ನಾನು ರೀಚ್ ಆಗಬೇಕು, ನನ್ನ ಎಲ್ಲ ಡ್ರೀಮ್ನ ಕಂಪ್ಲೀಟ್ ಮಾಡಬೇಕು, ಅಷ್ಟೇ ನನ್ನ ಉದ್ದೇಶ. ಗಂಡ ದುಡಿತಾನೆ, ಗಂಡ ನನಗೆ ಉಂಟಲ್ಲ, ಇವಾಗ ನಾನು ಎಂತ ಬೇಕಂತ ಕೇಳಿದ್ರೆ ನಾನು ತಂದು ಕೊಡ್ತಾನೆ, ಅಷ್ಟು ಪಾಪ ನನಗೆ ಸಪೋರ್ಟ್ ಮಾಡ್ತಾನೆ. ಬಟ್ ನನಗೆ ಏನಂತ, ನಾನು ಅವನ ಹತ್ರ ರಿಕ್ವೆಸ್ಟ್ ಮಾಡಿ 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 ನನಗೆ ನನ್ನ ಒಂದು ಓನ್ ಜಾಬ್ ಮಾಡಬೇಕಂತ ನಾನು ಔಟ್ಸೈಡ್ ವರ್ಕ್ ಕೆಲಸಕ್ಕೆ ಅಂತ ಅವ್ನು ಕಳಿಸೋದಿಲ್ಲ. ಕಲೀಲಿಕ್ಕಾದರೆ ಕಂಪ್ಯೂಟರ್ ಕ್ಲಾಸ್ ಹೋಗ್ತೀಯಾ, ಕಟ್ಟಿಂಗ್ ಕ್ಲಾಸ್ ಹೋಗ್ತೀಯಾ, ಡ್ರೈವಿಂಗ್ ಸ್ಕೂಲ್ ಕಲಿಸ್ತಾನೆ. ಬಟ್ ಕೆಲಸಕ್ಕೆ ಅಂತೇಳಿ ಅವ್ನು ಕಳಿಸೋದಿಲ್ಲ. ಅದಕ್ಕೆ ನಾನು ಹೇಳಿದೆ, ನನಗೆ ಮತ್ತೆ ಎಂಥ ಕೆಲಸ ನಾನು ಮಾಡಲಿ ಅಂತ ಕೇಳಿದಾಗ ನಾನು ಮತ್ತೆ ಥಿಂಕ್ ಮಾಡಿ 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 ಅವ್ನು ಟೈಲರ್ ಮಾಡು, ಅದು ಮಾಡಿ, ಇದು ಮಾಡು, ನಾನು ಅದೆಲ್ಲ ನನಗೆ ಆಗೋದಿಲ್ಲ. ನನಗೆ ಬೇಕಾದರೆ ಮಾತ್ರ ನಾನು ಸ್ಟಿಚ್ ಮಾಡ್ಕೊಂಡು ಸುಮ್ಮನೆ ಕೂತ್ಕೊಳ್ತೇನೆ. ಮತ್ತು ಬೇರೆ ಸ್ಟಿಚ್ ಮಾಡೋದು ಅದೊಂಥರ ನನಗೆ ಆಗೋದಿಲ್ಲ. ಕಾಲಲ್ಲಿ ಮಷಿನ್ ಮೆಟ್ಟಲಿಕ್ಕೆ ಒಂಥರ ಉದಾಸೀನ, ಲೇಜಿ. ಸೊ ಹಾಗಿರುವಾಗೆಲ್ಲ ನನ್ನ ಗಂಡನ ಹತ್ರ ಹೇಳುವಾಗ, ನನ್ನ ಗಂಡನ ಹತ್ರ ನಾನು ರಿಕ್ವೆಸ್ಟ್ ಮಾಡಿ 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 ನಾನು ಸೋಷಿಯಲ್ ಮೀಡಿಯಾದಲ್ಲಿ ವರ್ಕ್ ಮಾಡ್ತೇನೆ, ಯೂಟ್ಯೂಬಲ್ಲಿ ಮಾಸ್ಕ್ ಹಾಕೊಂಡು ಮಾಡ್ತೇನೆ ಅಂತ ಹೇಳಿದೆ. ಬಟ್ ನಾನು ಮಾಸ್ಕ್ ಹಾಕೊಂಡು ಮಾಡ್ತಾ ಇರುವಾಗ ನನ್ನನ್ನು ಬಂದು ಕೆಣಕಿ ನನಗೆ ಸ್ವಲ್ಪ ಏನೋ ಒಂಥರ ನಾನು ಸಿಟ್ಟಿಗೆ ಹೋಗಿ ತಪ್ಪು ಮಾಡಿದೆ. ಮಾಸ್ಕ್ ರಿಮೂವ್ ಮಾಡಿ ವೀಡಿಯೋ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಬಟ್ ಅದು ನಾನು ಕಂಟಿನ್ಯೂ ಮಾಡ್ತಾ ಹೋದೆ, ಯಾಕಂದರೆ ನನಗೆ ಅದು ಓಕೆ, ನನ್ನ ಹಸ್ಬೆಂಡಿಗೂ ಓಕೆ. ಬಟ್ ನಿಮಗೆ ಯಾಕೆ ಅದರ ವಿಷಯದಲ್ಲಿ ಮಾತಾಡೋ ಹಕ್ಕೇ ಇಲ್ಲ. ಯಾಕಂತ ಹೇಳಿದರೆ ಎಷ್ಟು ಜನ, ಸಾವಿರ ಸಾವಿರ ಜನ ನಕಫ್ ಇಲ್ಲದೆ ಎಷ್ಟು ಜನ ತಿರುಗಾಡ್ತಾರೆ. ನಾನು ಮೊನ್ನೆ ಮ್ಯಾಂಗ್ಳೂರಿಗೆ ಹೋದಾಗ ಕೂಡ ನನ್ನ ಜೊತೆ ಬಂದವರಿಗೆ ಗೊತ್ತು, ನಾನು ತೋರಿಸಿದ್ದೇನೆ, ಅವ್ರಿಗೆ ಗೊತ್ತಾಗ್ಬೋದು ವೀಡಿಯೋ ನೋಡಿದರೆ. ಬುರ್ಕ ಮೈಯಲ್ಲಿ, ಶಾಲು ಇಲ್ಲಿ ಕುಂಜಿ ಕುಂಜಿ ಅಂತ ಭುಜದಲ್ಲಿ, ಕೂದಲೆಲ್ಲ ಹೊರಗೆ. ಮಂಗಳೂರಲ್ಲಿ ನಾನು ನೋಡಿದೆ ಕಣ್ಣಾರೆ. ಓಕೆ, ಸೊ ಅವರನ್ನು ಕೇಳುವವರು ಯಾರೂ ಇಲ್ಲ. ಇಲ್ಲಿ ನನ್ನನ್ನು ಮಾತ್ರ ಪ್ರಶ್ನೆ ಮಾಡಲಿಕ್ಕೆ ಕೆಲವೊಂದು ಮೂರ್ಖರು ಬಂದು ಪ್ರಶ್ನೆ ಮಾಡೋದು ನನಗೆ. ಇವರ ಕಣ್ಣಿಗೆ ಮಣ್ಣು ಹಾಕಲಿಕ್ಕೆ ಇವರು ಹೊರಗಿದ್ದು ನೋಡುವುದಿಲ್ಲ, ಖಾಲಿ ಮೊಬೈಲಲ್ಲಿ 24 ಅವರ್ಸ್ ಇದ್ದು ಮೊಬೈಲಲ್ಲಿ ನೋಡಿ ಮಾತ್ರ ಜಡ್ಜ್ ಮಾಡೋದು. ಎಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದಾರೆ ಮುಸ್ಲಿಮ್ಸರು, ಯಾರನ್ನು ಕೇಳಲಿಕ್ಕೆ ಯಾರೂ ಇಲ್ಲ. ನಸೀಮನ ಹಿಂದೆ ಬಿದ್ದಿದ್ದಾರೆ ಅಂತ ಹೇಳಿದರೆ ಅದು ನೀವು ನಸೀಮನನ್ನು ಒಳ್ಳೇದು ಮಾಡಲಿಕ್ಕೇ ಬಂದಿರೋದು ಅಂತೇಳಿ ಅಷ್ಟೇ ನಾನು ಎಣಿಸ್ಕೊಳ್ತೇನೆ. ಹಾಗೆ thank you so much. ಮತ್ತು ಹಾಗೆ ನನಗೆ ಇನ್ನೂ ಸಪೋರ್ಟ್ ಮಾಡ್ತೀರಿ ಗೈಸ್. ನನ್ನನ್ನು ಆದಷ್ಟು ಮುಂದೆ ನನ್ನ ಒಂದು ಲೆವೆಲ್ಗೆ ರೀಚ್ ಆಗೋ ತನಕ ನನ್ನನ್ನು ಸಪೋರ್ಟ್ ಮಾಡಿ. ಮತ್ತು ನಿಮಗೇನೆ ಗೊತ್ತಾಗ್ತದೆ ಯಾಕೆ ನಾವು ಇವಳಿಗೆ ಸಪೋರ್ಟ್ ಮಾಡಿದ್ದು ಇಷ್ಟು ಸಾರ್ಥಕವಾಯ್ತು ಅಂತ ನೀವು ಕೂಡ ಅನಿಸ್ಬೋದು. ಇನ್ಶಾಲ್ಲ ಆ ದಿವಸ ಬಂದೇ ಬರುತ್ತೆ. ಮತ್ತು ಮಾಶಾಲ್ಲ, ಅಲ್ಹಮ್ದುಲಿಲ್ಲ, ಇವತ್ತಿನ ವ್ಲಾಗ್ ಇಷ್ಟೇ ಸಾಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನು ಇನ್ಶಾಲ್ಲ ಯಾವುದು ಒಂದು ವಿಷಯ ಮಾತಾಡಲಿಕ್ಕೆ ಅದಕ್ಕಾಗಿಯೇ ವ್ಲಾಗ್ ಮಾಡಬೇಕು. ಇದರಲ್ಲಿ ಎಲ್ಲ ಜಾಸ್ತಿ ಮಾತಾಡಿದ್ರೆ ನಿಮಗೂ ಕೂಡ ಬೋರಿಂಗ್ ಅಂತ ಅನಿಸ್ಬೋದು. ಬಟ್ ಹೇಳಬೇಕಂತ ಅನಿಸಿದಾಗ ಹೇಳಲೇಬೇಕಾಯ್ತು. ನನಗೆ ಮತ್ತೆ ಯಾರೂ ಇಲ್ಲ, ನಾನು ಯಾರ ಹತ್ರ ಹೋಗಿ ಹೇಳಲಿ ಅಂತ, ಯಾರ ಜೊತೆನೂ ಕೂಡ ನಾನು ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದು ಏನು ಮಾಡು, ನನ್ನಷ್ಟಿಗೆ ನಾನು ಸುಮ್ಮನೆ ಇರ್ತೇನೆ. ಬಟ್ ನನ್ನ ಒಂದು ಮ್ಯಾರೇಜ್ ಮುಂದಿನ ಜೀವನಕ್ಕೂ ಇವಾಗದ ಜೀವನಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ, ಡಿಫ್ರೆನ್ಸ್ ಆಗಿದೆ, ಎಷ್ಟು ವ್ಯತ್ಯಾಸ ಆಗಿದೆ. ಅಲ್ಹಮ್ದುಲಿಲ್ಲ, ಮಾಶಾಲ್ಲ, ಅಲ್ಲಾಹನಿಗೆ ಲ್ಯಾಕ್ ಶುಕುರ್ ಅಂತ ಹೇಳ್ತೇನೆ. ಹಾಗೆ ಒಳ್ಳೆಯದ್ರಲ್ಲಿ ನಾನು ಜೀವನ ಸಾಗಿಸ್ತಿರುವಾಗ ಯಾರು ಕೂಡ ನನಗೆ ಬಂದು ಇದು ಮಾಡಬೇಡಿ, ಹಿಂಸೆ ಮಾಡಲಿಕ್ಕೆ ಹೋಗಬೇಡಿ. ಯಾಕಂತೇಳಿದ್ರೆ ನನ್ನ ಒಂದೊಂದು ಹನಿ ಕಣ್ಣೀರಿಗೂ ಕೂಡ ನೀವು ಬಲಿಯಾಗ್ತೀರ, ಅಷ್ಟೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತೇಳಿದರೆ ನಾನು ಅಷ್ಟು ಒಂದು ಎಂತ ಒಂದು ನಿಯತ್ತಾಗಿ ನಾನು ಇದ್ದೇನೆ. ಓಕೆ, ಅಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಓಕೆ ಗೈಸ್, ಇನ್ಶಾಲ್ಲ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ತುಂಬ ಜನ ಸಪೋರ್ಟ್ ಮಾಡ್ತೀರಾ. Thank you so much. Bye bye.